ಕೇಂದ್ರದ ವಿರುದ್ಧ ಮತ್ತೊಂದು ಸಮರ ಸಾರೋಕೆ ಸಿದ್ದರಾಮಯ್ಯ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಕಳಸಾ ಬಂಡೂರಿ ಯೋಜನೆಗೆ ವನ್ಯಜೀವಿ ಮಂಡಳಿ ಅನುಮತಿ ಕೊಡಿಸುವಂತೆ ಪತ್ರವನ್ನ ಬರೆದಿದ್ದಾರೆ. ಅಂದ್ರೆ ಆ ರೀತಿ ಪ್ಲಾನ್ ನಡೀತಾ ಈಗ ಪತ್ರ ಬರೆಯುವಂಥದ್ದು. ಯೋಜನೆಗೆ ಅನುಮತಿ ಕೊಡಿಸುವಂತೆ ಪ್ರಧಾನಿ ಮೋದಿಗೆ ಪತ್ರ ಬರೆಯುವ ಮೂಲಕ ಈಗ ಮತ್ತೊಂದು ಸಮರವನ್ನ ಸಾರಿದ್ದಾರೆ. ವನ್ಯಜೀವಿ ಮಂಡಳಿ ಅನುಮತಿ ಕೊಡಿಸಬೇಕು ಅಂತೇಳಿ ಒತ್ತಾಯ ಇದು ಕರ್ನಾಟಕದಿಂದ. ಅದರಲ್ಲೂ ಪ್ರಧಾನಿ ನರೇಂದ್ರ ಮೋದಿಯವರೇ ಅಧ್ಯಕ್ಷರಾಗಿದ್ದಾರೆ. ಇದಕ್ಕೆ ಪತ್ರ ಬರೆಯುವ ಮೂಲಕ ಮತ್ತೊಂದು ರಾಜಕೀಯ ದಾಳವನ್ನು ಉರುಳಿಸಿದ್ದಾರೆ. ಈ ಹಿಂದೆ ಕರ್ನಾಟಕದ ಪಾಲಿನ ನೆರೆ ಪರಿಹಾರದ ವಿಚಾರವಾಗಿ ದೊಡ್ಡ ಮಟ್ಟದ ಹೋರಾಟಗಳಾಗಿತ್ತು. ಪ್ರಧಾನಿ ನರೇಂದ್ರ ಮೋದಿ ನಡೆ ಮೇಲೆ ಸರ್ಕಾರದ ಹೋರಾಟ ಯಾವ ರೀತಿಯಾಗಿರಬೇಕು ಅನ್ನೋದು ನಿರ್ಧಾರ ಆಗುತ್ತೆ. ಮೊದಲ ಹಂತದಲ್ಲಿ ಸರ್ವಪಕ್ಷಗಳ ನಿಯೋಗದಿಂದ ಭೇಟಿಗೆ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಸರ್ವಪಕ್ಷಗಳ ನಿಯೋಗದ ಒತ್ತಡಕ್ಕೂ ಸ್ಪಂದಿಸದೇ ಇದ್ರೆ ದೆಹಲಿಯಲ್ಲಿ ಪ್ರತಿಭಟನೆ ಆಗುತ್ತೆ. ಅಂದರೆ ಜಂತರ್ ಮಂತರ್ನಲ್ಲಿ ಪ್ರತಿಭಟನೆ ಮಾಡಿದ್ರು, ಇಡೀ ಸರ್ಕಾರ ಹೋಗಿ ಕೂತಿತ್ತು ಅಲ್ಲಿ ಡೆಲ್ಲಿಗೆ ಹೋಗಿ. ಅಂದರೆ ನಮ್ಮ ಪಾಲಿನ ನೆರೆ ಪರಿಹಾರ ಬಿಡುಗಡೆ ಆಗಿಲ್ಲ, GST ನಮ್ಮ ಬಾಕಿ ಹಣ ಕೊಟ್ಟಿಲ್ಲ, NDRF fund ಬಂದಿಲ್ಲ, ಸಾವಿರಾರು ಕೋಟಿ ಹಣ, GST second highest ನಮ್ಮದು ಬೆಂಗಳೂರಿಂದು. ಈ ರೀತಿಯಾಗಿ ವಿಚಾರಗಳನ್ನ ಇಟ್ಕೊಂಡು ಸರ್ಕಾರವೇ ಹೋಗಿ ದೆಹಲಿಯಲ್ಲಿ ಪ್ರತಿಭಟನೆ ಮಾಡ್ತು. ಕೇಂದ್ರ ಸರ್ಕಾರವೇ ಬೆಚ್ಚಿ ಬಿತ್ತು ಆ ಟೈಮ್ನಲ್ಲಿ. ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಕೇಂದ್ರ ಸರ್ಕಾರಕ್ಕೆ ಚಾಟಿಯನ್ನು ಬೀಸ್ತು. ಅಂದರೆ ಹಿನ್ನಡೆ ಆಯಿತು ಅವ್ರಿಗೆ. ಅಂದರೆ ಸುಪ್ರೀಂ ಕೋರ್ಟ್ಗೆ ಬರಬೇಕಾ ಅನುದಾನವನ್ನು ಕೇಳಲಿಕ್ಕೆ ಅಂತೇಳಿ ಅವರ ಚಳಿ ಬಿಡಿಸುವಂಥ ಕೆಲಸ ಮಾಡಿತ್ತು ಸುಪ್ರೀಂ ಕೋರ್ಟ್. ಈಗ ಮತ್ತೊಮ್ಮೆ ಸಮರವನ್ನು ಸಾರಲಿಕ್ಕೆ ಮುಂದಾಗಿದ್ದಾರೆ ಮುಖ್ಯಮಂತ್ರಿಗಳು. ಕಳಸಾ ಬಂಡೂರಿ ಮಹದಾಯಿ ಯೋಜನೆ ಈಗ ವನ್ಯಜೀವಿ ಮಂಡಳಿಯಿಂದ ಅನುಮತಿ ಬೇಕು ಅಷ್ಟೇ. ಪಕ್ಕದ ಗೋವಾ ರಾಜ್ಯದವರಿಗೆ ನೀವು ಅನುಮತಿಯನ್ನು ಕೊಡ್ತೀರಿ, ಅಲ್ಲಿ ವಿದ್ಯುತ್ತನ್ನು ಮಾಡಲಿಕ್ಕೆ, ಮರಗಳನ್ನು ಕಡಲಿಕ್ಕೆ, ನಮಗೆ ಯಾಕೆ ಕೊಡಲ್ಲ ಅಂತ ಪ್ರಶ್ನೆ.